Nagaraj, news eighteen Kannada, Shivamogga.
ಮಾಜಿ CM siddaramaiah ನವರ ಕಾರ್ಯಕ್ರಮವೊಂದರಲ್ಲಿ ಅವರ ಅಭಿಮಾನಿಯೊಬ್ಬ ಕೂಗಿದ್ದ ಹೌದು ಹುಲಿಯಾ ಡೈಲಾಗ್ ಇದೀಗ ಸಖತ್ ವೈರಲ್ ಆಗಿದೆ. ಅದು ನಿಮಗೂ ಕೂಡ ಗೊತ್ತಿದೆ. ಸ್ವತಃ siddaramaiah ನವರೇ ಹೌದು ಹುಲಿಯಾ ಅನ್ನೋ ಡೈಲಾಗ್ ಬಗ್ಗೆ ಮಾತನಾಡಿದ್ದಾರೆ. ಬಾಗಲಕೋಟೆಯಲ್ಲಿ ನಡೆದಂತ ಕಾಳಿದಾಸ ಉತ್ಸವದ ವೇಳೆ siddaramaiah ಹೌದು ಹುಲಿಯಾ ಡೈಲಾಗ್ ಅನ್ನ ಮೆಲ್ಕು ಹಾಕಿದ್ರು.
ಏನ್ ಬಿಜೆಪಿ ಸ್ವಾತಂತ್ರ್ಯಕ್ಕೋಸ್ಕರ ಹೋರಾಟ ಮಾಡಿತ್ತ?
ಈ ಮಾತು ಸಖತ್ ಪಾಪ್ಯುಲರ್ ಆಗಿದೆ. ಇದು ನಾಟಕ ಆಯ್ತು ಕೂಡ ಅಂತ ನಾಟಕವಾಗಿ ಬರ್ತಾ ಇರೋದಕ್ಕೂ ಕೂಡ ಅವರು ಸಂತೋಷವನ್ನ ವ್ಯಕ್ತಪಡಿಸಿರುವಂತದ್ದು.
ಯಾರಾದ್ರೂ ಸ್ವಾತಂತ್ರ್ಯಕ್ಕೋಸ್ಕರ ಪ್ರಾಣ ತೆತ್ತಿದ್ದಾರ? ಮತ್ತೆ ಏನ್ ಬಿಜೆಪಿ ಕೊಡುಗೆ ಏನಾಗಲ್ಲ ದೇಶಕ್ಕೆ?
ಅಭಿಮಾನಿಯೊಬ್ಬ ಅವತ್ತು ಭಾಷಣದ ವೇಳೆ ಏನ್ ಮಾಡ್ತಿದ್ದ ಅನ್ನೋದನ್ನ siddaramaiah ವಿವರಿಸಿದ್ದಾರೆ.
ಏನ್ ಕೊಡುಗೆ ಅವ್ರದ್ದು? ಗಾಂಧೀಜಿ.
ನನ್ನ ಭಾಷಣಕ್ಕೆ ಅವನು ಪಾಪ ಹೌದಾ ಹುಲಿಯಾ, ಹೌದು ಹುಲಿಯಾ ಅಂತ ಹೇಳಿ, ನಾನು ಅವನಿಗೆ ಏ ಕೂತ್ಗಳಯ್ಯ ಬಾಯಿ ಮುಚ್ಕೊಂಡು ಅಂತ ಹೇಳ್ದೆ. ಅವನು ಮತ್ತೆ ಹೇಳ್ದ. ನಾನು ಪೊಲೀಸ್ನವ್ರಿಗೆ ಹೇಳಿ ಎಲ್ಲ ಅವ್ನು ಕುಡ್ದಿರ್ಬೇಕು ಅನ್ನೋ ಕಾಣಿಸುತ್ತೆ, ಕಳಿಸ್ರೆ ಆಚೆಗೆ ಅಂತ ಹೇಳ್ದೆ. ಪೊಲೀಸ್ನವರು ಅವನು ಕೂತಿದ್ದ ಜಾಗದಿಂದ ಬೇರೆ ಕಡೆ ಕರ್ಕೊಂಡು ಹೋದ್ರು. ಆದ್ರೆ ವ್ಯಕ್ತಿ ಏನ್ ಮಾಡದ, ನಾನು ಭಾಷಣ ಮುಗಿಸಿ ಹೊರಗಡೆ ಬರೋವರೆಗೂ ಅಲ್ಲಿ ನಿಂತಿದ್ದ. ನಿಂತಿದ್ದು ಮತ್ತೆ ನನಗೆ ಕೈ ಕುಲುಕಿ, ನಾನು ನಿಮ್ಮ ಅಭಿಮಾನಿ ಸಾರ್ ಅಂತಂದ. ಅದು ಟಿವಿ ಚಾನೆಲ್ಗಳಲ್ಲೆಲ್ಲ ವೈರಲ್ ಆಗ್ಬಿಡ್ತು. ಒಬ್ಬ.
ಅದು.